ನಮಸ್ತೆ, Vinoda creative channel ಗೆ ಸ್ವಾಗತ. ನೋಡಿ ಬಂಧುಗಳೇ, ಇವತ್ತು ಒಂದು ಔಷಧಿ ಸಸ್ಯದ ಗಿಡದ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ. ಇದು ಕುಪ್ಪಿ ಸೊಪ್ಪು ಅಂತ ಹೇಳ್ಬಿಟ್ಟು ಎಲ್ಲಂದರಲ್ಲಿ ಯಥೇಚ್ಛವಾಗಿ ಬೆಳ್ಕೊಂಡಿರುತ್ತೆ. ಎಲ್ಲ ಕಡೆಯೂ ಸರ್ವೇ ಸಾಮಾನ್ಯವಾಗಿ ಸಿಗ್ತಕ್ಕಂಥ ಗಿಡ ಇದು. ಇದಕ್ಕೆ ನೀರು ಹಾಕಿ ಬೆಳೆಸಬೇಕು, ಗೊಬ್ಬರ ಹಾಕಿ ಬೆಳೆಸ್ಬೇಕನ್ನೋ ಅವಶ್ಯಕತೆ ಇಲ್ಲ. ಎಲ್ಲಿ ಸ್ವಲ್ಪ ಜಾಗ ಪಾಳು ಬಿದ್ದಿರೋ ಜಾಗ ಇಲ್ಲ, ಮನೆಗಳ ಮುಂದೆ, ರಸ್ತೆ ಬದಿಗಳಲ್ಲಿ ಎಲ್ಲಿ ಬೇಕಾದರೂ ಸಿಗ್ತಕ್ಕಂಥ ಸಸ್ಯ ಇದು ಕುಪ್ಪಿ ಸೊಪ್ಪು. ಔಷಧಿ ಸಸ್ಯ ಇದು. ಇದ್ರ ಉಪಯೋಗ ತುಂಬಾ ಇದೆ. ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ಕೊನೆ ತನಕ ವೀಕ್ಷಣೆ ಮಾಡಿ ಬಂಧುಗಳೇ. ಹಾಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಇದು ಅಸ್ತಮ, ಕೆಮ್ಮು, ಕಫ ಈ ಥರದವರು ತುಂಬಾ ಉಪಯೋಗಿಸ್ತಾರೆ. ಇದ್ರ ರಸನ ತೆಗೆದುಬಿಟ್ಟು ಅದನ್ನ ಕುಡಿತಾರೆ ರಸನ. ಮತ್ತು ಇನ್ನೂ ಒಂದು ವಿಷಯ ಅಂದರೆ, ಚಿಕ್ಕ ಮಕ್ಕಳಲ್ಲಾಗಲಿ ದೊಡ್ಡವರಲ್ಲಾಗಲಿ ಮೋಷನ್ಸ್ ಪ್ರಾಬ್ಲಮ್ ಇದ್ದರೆ, ಭೇದಿ ಸರಿಯಾಗಿ ಆಗೋದಿಲ್ಲ ಅನ್ನೋ ಅಂತಕ್ಕಂಥವ್ರು ಇದನ್ನ ಪುಡಿ ಮಾಡಿಟ್ಕೊಂಡು, ಒಣಗಿಸ್ಬಿಟ್ಟು ಎಲೆಗಳನ್ನ ಪುಡಿ ಮಾಡಿಟ್ಕೊಂಡು ಚಿಕ್ಕ ಮಕ್ಳಿಗಾಗಲಿ ದೊಡ್ಡವ್ರಿಗಾಗಲಿ ಒಂದು ಅರ್ಧ ಟೀ ಸ್ಪೂನಷ್ಟು ಚಟ್ನಿ ಪುಡಿಯಲ್ಲಾಗಲಿ ಅಥವಾ ಸಾಂಬಾರು, ಪಲ್ಯ, ಯಾವುದೇ ಖಾದ್ಯ ತಿನ್ನಬೇಕಾದ್ರೂ ಅದರೊಳಗೆ ಬೆರೆಸ್ಬಿಟ್ಟು ಕೊಟ್ಟರೆ ಇಮ್ಡಿಯೇಟಾಗಿ ಮೋಷನ್ಸ್ ಆಗುತ್ತೆ ಬಂಧುಗಳೇ. ಮೋಷನ್ಸ್ ಪ್ರಾಬ್ಲಮ್ ಇರ್ತಕ್ಕಂಥವ್ರು ಇದನ್ನು ಉಪಯೋಗಿಸಿ, ಬೇಗ ರಿಲೀಫ್ ಆಗುತ್ತೆ. ಮತ್ತು ಅಷ್ಟೇ ಅಲ್ಲದೆ ಕಾಲುಗಳ ನೋವಿಗೂ ಇದನ್ನ ಉಪಯೋಗಿಸ್ತಾರಂತೆ ಬಂಧುಗಳೇ. ಅದ್ರ ಬಗ್ಗೆಯೂ ತುಂಬ ಕೇಳಿದ್ದೀವಿ ನಾವು ಹಳ್ಳಿಗಳ ಕಡೆ ಎಲ್ಲನೂ. ಕಾಲುಗಳ ನೋವು, ಮೊಣಕಾಲು ನೋವು, ಮೊಣಕೈ ನೋವು ಆ ಥರ ಇರ್ತಕ್ಕಂಥವ್ರು ಎಳ್ಳೆಣ್ಣೆಯಲ್ಲಿ ಇದನ್ನ ಪೂರ್ತಿ ಸಸ್ಯನ ಹಾಕ್ಬಿಟ್ಟು ಕುದಿಸ್ಬಿಟ್ಟು ಅದನ್ನ ಮಸಾಜ್ ಮಾಡ್ತಾರೆ. ತುಂಬ ಚೆನ್ನಾಗಿ ಮಸಾಜ್ ಮಾಡಿದ್ರೆ ನಿಧಾನಕ್ಕೆ ನೋವು ಕಡಿಮೆ ಆಗ್ತಾ ಬರುತ್ತೆ ಬಂಧುಗಳೇ. ಮತ್ತು ಕಜ್ಜಿ ಕಜ್ಜಿ ಇರುತ್ತಲ್ವ ಕೆಲವ್ರಿಗೆಲ್ಲ, ಕಜ್ಜಿ ಹಳೆ ಹುಣ್ಣುಗಳು ಆ ಥರದವರು ಇದನ್ನ ಎಲೆಗಳು ಮಾತ್ರ ಬಿಡಿಸ್ಬಿಟ್ಟು ಕೊಬ್ಬರಿ ಎಣ್ಣೆಯಲ್ಲಿ ಅದ್ರ ರಸ ತೆಗೆದುಬಿಟ್ಟು ಕೊಬ್ಬರಿ ಎಣ್ಣೆಯಲ್ಲಿ ಹಚ್ಚೋದ್ರಿಂದ ಕಜ್ಜಿ ಬೇಗ ವಾಸಿಯಾಗುತ್ತೆ. ಕಜ್ಜಿಗೆ ಯಾವ ರೀತಿ ಹಚ್ಚಬೇಕು ಅಂದರೆ, ಈ ಎಲೆಗಳ ರಸ ತೆಗಿಬೇಕು ಮೊದಲು, ನಂತರ ಕೊಬ್ಬರಿ ಎಣ್ಣೆನೂ ಇದು ಎರಡನ್ನೂ ಚೆನ್ನಾಗಿ ಬೆರೆಯೋ ತನಕ ಬೆರೆಸ್ಬೇಕು ಬಂಧುಗಳೇ. ಬೆರಳುಗಳ ಸಹಾಯದಿಂದ ಚೆನ್ನಾಗಿ ಎರಡನ್ನೂ ಬೆರೆಸಿದ್ರೆ ಬೆರೆತೋಗ್ಬಿಡುತ್ತೆ. ನಂತರ ಅದನ್ನು ಎಲ್ಲೆಲ್ಲಿ ಕಜ್ಜಿ ಇದೆಯೋ ಆ ಕಜ್ಜಿ ಇರೋ ಕಡೆ ಎಲ್ಲ ಹಚ್ಬಿಟ್ಟು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಹೊತ್ತು ಬಿಟ್ಬಿಟ್ಟು ನಂತರ ಉಗುರು ಬೆಚ್ಚಗಿರೋ ನೀರಲ್ಲಿ ಸ್ನಾನ ಮಾಡೋದ್ರಿಂದ ಕಜ್ಜಿ ಬೇಗ ವಾಸಿಯಾಗುತ್ತೆ. ನೀವು ಇನ್ನಷ್ಟು ಹೆಚ್ಚಿನ ಈ ಥರದ ಆರೋಗ್ಯದ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಬಂಧುಗಳೇ. ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.